ಹಂಗೆ ನನ್ನ ಬರ್ತ್ಡೇಗೂ ವಿಶ್ ಮಾಡಿ ಗುರು. ಹೈ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ಎಲ್ಲರಿಗೂ ಹೊಚ್ಚ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇದೊಂದು ಸುಮ್ಮನೆ ಗುರು ಹಂಗೆ ಬರ್ತ್ಡೇ ವ್ಲಾಗ್ ಮಾಡೋಣ ಅಂತ. ನಂದು ಇವತ್ತು ಬರ್ತ್ಡೇ ಇತ್ತು, ಅದರಿಂದ ನಮ್ಮ ಬರ್ತ್ಡೇಗೆ ಒಂದು ಡಿಫ್ರೆಂಟಾಗಿ ಒಂದು ವ್ಲಾಗ್ ಮಾಡುಮ ಅಂತ ಅಷ್ಟೇ. ಗಾಡೀಲಿ ಗುರು ಚಾರ್ಜು ನಲವತ್ತಾರು ಪರ್ಸೆಂಟ್ ಇದೆ. ನಾನು ಮತ್ತೆ ಎಕ್ಸಾಕ್ಟಾಗಿ ಅಪ್ರಾಕ್ಸಿಮೇಟ್ಲಿ ಐವತ್ತೊಂಬತ್ತು ಪಾಯಿಂಟ್ ಮೂರು ಕಿಲೋಮೀಟರ್ನೇ ಓಡಿಸ್ಬೇಕು. ಫುಲ್ ಎಕೋದಲ್ಲಿ ಹೋದ್ರೆ ಎಂಬತ್ತೆರಡು ತೋರಿಸ್ತಾ ಇದೆ. ಮಿನಿಮಮ್ ಅಂದರೂ ಎಪ್ಪತ್ತು ಕೊಡತ್ತೆ ಗುರು. ಆ ಲೆಕ್ಕಾಚಾರದ ಮೇಲೆ ನಿಧಾನಕ್ಕೆ ಹೋಗುಮ ಅಂತ. ಮಳೆ ಬಂದಿಲ್ಲ ಅಂದ್ರೆ ನಾನು ಆಲೇ ಇಷ್ಟೊತ್ತಿಗೆ ಶ್ರೀರಂಗಪಟ್ಟಣ ಎಲ್ಲ ಬಿಡ್ತಿದ್ದೆ. ಬಟ್ ಮಳೆ ಬಂತು, ಏನು ಮಾಡೋಕ್ಕಾಗಲ್ಲ. ಒನ್ ಅವರ್ ಗುರು ಮಳೆ ಬಂದಿರೋದು, ಏನು ಮಾಡೋಕ್ಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಈಗ ಆರಾಮ್ಸಾಗಿ ಹೋಗುಮ, ತಲೆ ಬಿಸಿ ಇಲ್ಲ. ಆರಾಮ್ಸಾಗಿ ಮೂವತ್ತಕ್ಕೆ ಹೋಗಿ ಕ್ರೂಸ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ ಗುರು. ಮಳೆ ಬರದೆ ಅವ್ರು ಸಾಕು ಗುರು, ಇವತ್ತು ನೆಮ್ಮದಿಯಾಗಿ ಹೋಗೋದು. ನೋಡ್ತೀನಿ, ಇಲ್ಲೇ ಎಲ್ಲಾರು ಊಟ ಮಾಡಿಕೊಂಡೆ ಹೊರಡ್ತೀನಿ. ಒಂದೂವರೆಗೆ ಬಿಟ್ಟಿದ್ರೆ ಊಟ ಮಾಡ್ತಿರ್ಲಿಲ್ಲ ಗುರು, ಮೂರು ಗಂಟೆಗೆ ಆರಾಮ್ಸಾಗಿ ಹೋಗ್ಬೋದಿತ್ತು. ನೋಡ್ಬೇಕು ಗುರು, ಇದನ್ನು ಸ್ವಲ್ಪ ಪರ್ಸೆಂಟೇಜ್ನ ಮೈಂಡಲ್ಲಿ ಇಟ್ಕೊಂಡೇ ಓಡಿಸ್ಬೇಕು ಗಾಡಿನ. ಈಗ ಇವಾಗ ಫಾಸ್ಟಾಗೆಲ್ಲ ಓಡ್ಸೋಕ್ಕಾಗಲ್ಲ. ಬೆಳಗ್ಗೆ ಬೇಗ ಬಂದಿದ್ರೆ ಗುರು ನಮ್ಮ ಕ್ಲಾಸ್ನು ಹಂಗೆ ತೋರಿಸ್ತಿದ್ದೆ. ಲೇಟ್ ಆಗೋಯ್ತು ನಾನು ಬರೋದೆ, ಯಾಕಂದ್ರೆ ಎಲ್ಲ ರೆಡಿಯಾಗಿ ಲೇಟ್ ಆಯ್ತು. ಎದ್ದಿದ್ದು ಆರು ಗಂಟೆಗೆ ಎದ್ದಿದ್ದೆ, ಆರೂವರೆಗೆ ಬಿಟ್ಟು ಆರಾಮ್ಸಾಗಿ ಬರ್ತಿದ್ದೆ ನಾನು ಎಂಟು ಗಂಟೆಗೇನೆ ಇಲ್ಲೇ. ನಿಧಾನಕ್ಕೂ ಬರ್ಬೋದಿತ್ತು, ಬಟ್ ಬಿಟ್ಟಿದ್ದೆ ಏಳು ಹತ್ತಾಗ್ಬಿಡ್ತು ಮನೇನ. ಅದರಿಂದ ಬಿಡು, ಇನ್ನೊಂದು ಸತಿ ಯಾವಾಗಲಾರು ತೋರ್ಸೋಣ ಅಂತ ನಾನೇ ಸುಮ್ಮನೆ ಆದೆ. ನೋಡ್ಬೇಕು ಗುರು, ಈಗ ಆರಾಮ್ಸಾಗಿ ಊಟ ಮಾಡ್ಕೊಂಡು ಹೊರಟ್ರೆ ನಮ್ಮ ಕೆಲಸ ಮುಗಿಯತ್ತೆ. ನೋಡ್ತೀನಿ, ಇಲ್ಲೇ ಎಲ್ಲರೂ ಊಟ ಮಾಡ್ಕೊಂಡು ಹೋಗೋದಾ ಅಥವಾ ಮುಂದೆ ಎಲ್ಲರೂ ಮಾಡೋದಾ, ಇನ್ನೂ ನಾನು ಡಿಸೈಡ್ ಮಾಡಿಲ್ಲ. ಮಳೆ ಬರತ್ತಾ ಬರಲ್ವಾ ಅದೇ ಡೌಟು ಬ್ರೋ. ಅಂದರೆ ಒಟ್ಟಿನಲ್ಲಿ ನಿಧಾನಕ್ಕೆ ಹೋಗ್ಬೇಕಷ್ಟೆ, ಇನ್ನೇನು ಇಲ್ಲ. ನಿಧಾನಕ್ಕೆ ಹೋಗಲಿಲ್ಲ ಅಂದರೆ ತಲೆ ಕೆಡುತ್ತೆ. ನಿಧಾನಕ್ಕೆ ಹೋಗು, ಯಾಕಂದರೆ ಈ ಕಡೆ ನೋಡ್ಬೇಕು ನಲ್ವತ್ತೈದು ಪರ್ಸೆಂಟ್ ಐತೆ, ಹೋಗ್ಬೋದು ಗುರು. ಮೂವತ್ತು ಪರ್ಸೆಂಟಲ್ಲಿ ಹೋಯ್ತೀನಿ ಅಂದರೂ ಆರಾಮ್ಸಾಗಿ ಹದಿನೈದು ಪರ್ಸೆಂಟ್ ಉಳಿಯತ್ತೆ. ಎಲ್ಲೂ ಫಾಸ್ಟ್ ಓಡಿಸಲ್ಲ, ಮೂವತ್ತರ ಮೇಲೆ ಹೋಗಲ್ಲ ನಾನೀಗ. ಮೂವತ್ತು ನಲ್ವತ್ತರ ಮೇಲಂತೂ ಇದೇ ಹೋಗಲ್ಲ. ಇಲ್ಲಿ ನಲ್ವತ್ತೆರಡು ಅಂತ ತೋರ್ಸೋದು ಬ್ರೋ, ಅದು ಮೂವತ್ತಾರು ಅಷ್ಟೇ ಹೋಗ್ತಿರತ್ತೆ, ನಾನು ಅಷ್ಟು ಹೋಗಲ್ಲ. ನೋಡೋಣ, ಈಗ ಇಲ್ಲೇ ಊಟ ಮಾಡ್ಕೊಂಡು ಆರಾಮ್ಸಾಗಿ ಹೊರಡುವ. ಆರಾಮ್ಸಾಗಿ ಹೋಗ್ಬೇಕು ಗುರು, ತಲೆ ಎಲ್ಲ ಕೆಡಿಸ್ಕೋಬಾರ್ದು. ಈಗ ಇಲ್ಲೇ ಊಟ ಮಾಡ್ಕೊಂಡು ಬಿಟ್ಟರೆ ಆಗತ್ತೆ. ತಡಿ ಬ್ರೋ, ಇಲ್ಲಿ ಓಪನ್ ಇದೆಯಾ ನೋಡ್ತೀನಿ, ಇದ್ರೆ ಇಲ್ಲೇ ಮಾಡ್ಕೊ ಹೋಗ್ತೀನಿ. ಯಾ ಇದೆ ಬ್ರೋ, ಆರಾಮ್ಸಿದೆ, ಖಾಲಿ ಇದೆ, ಬಾ ಇಲ್ಲೇ ಮಾಡ್ಕೊಂಡು ಹೋಗು.
ಗೈಸ್, ಇಲ್ಲೇ ಊಟ ಮಾಡ್ಕೊಂಡು ಆಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಯಪ್ಪ ಗುರು, ಇವಾಗ ಇಲ್ಲೇ ಆರಾಮ್ಸಾಗಿ ಊಟ ಆಯಿತು. ಒಂಚೂರಿಂದ ನಿಧಾನಕ್ಕೆ ನೋಡ್ಕೊ ತೆಗಿಬೇಕು, ಆರಾಮ್ಸಾಗಿ ತೆಗಿಯೋಣ. ಏನು ನಾನು ಬೇಗ ಹೋಗ್ಬೇಕಂತ ಏನಿಲ್ಲ. ಯಪ್ಪ, ಇವಾಗ ಇದಕ್ಕೆ ಪಾಸ್ವರ್ಡ್ನ ಹಾಕಬೇಕು. ಪಾಸ್ವರ್ಡ್ ಹಾಕಿದೆ ಬ್ರು. ಮಳೆ ಬರೋಂಗೆಲ್ಲ ಆದರೆ ನೋಡ್ಬೇಕು ಏನು ಮಾಡೋದು, ಇನ್ನೂ ಡಿಸೈಡ್ ಸಹ ನಾನು ಮಾಡಿಲ್ಲ. ಸಿಗಾಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀನಿ. ಗಾಡಿ ಹೊಡಿಯತ್ತೆ ಅಂತ ಅವರು ಪೂರ್ತಿ ರಿವರ್ಸೇ ಬಂದುಬಿಟ್ಟೆ. ಆಯ್ತಪ್ಪ, ನೆಮ್ಮದಿ. ಇವಾಗ ಹೊರಟ್ರೆ ಇದೊಂದು ಏರ್ ಪ್ರೆಷರ್ ಒಂದು ಸೆಟ್ ಮಾಡ್ಕೊ ಹೊರಟ್ರೆ ಗುರು ಹೋಗ್ಬೋದು. ಇನ್ನೂ ನಲ್ವತ್ತೈದಿದೆ, ಏನು ತೊಂದರೆ ಇಲ್ಲ. ನಲ್ವತ್ತೈದಿದ್ರೆ ಆರಾಮ್ಸು. ಹೇಳ್ದಂಗೆ ಮೂವತ್ತಿದ್ರು ಮೂವತ್ತ್ಮೂರು ಪರ್ಸೆಂಟ್ ಇದ್ರು ನಾನು ಹೋಗ್ತೀನಿ ಗುರು, ಆರಾಮ್ಸಾಗಿ ಹೋಗ್ತೀನಿ. ಬಟ್ ಡೌನ್ ಆಗತ್ತೆ ಗೊತ್ತು, ಹತ್ತು ಹನ್ನೆರಡು ಪರ್ಸೆಂಟಿಗೆ ಬರತ್ತೆ. ಆರಾಮ್ಸಾಗಿ ತಿರುಗಿಸ್ತೀನಿ. ಇಲ್ಲೇ ನೋಡ್ತೀನಿ ಗುರು, ಐಶ್ವರ್ಯ ಪೆಟ್ರೋಲ್ ಬಂಕಲ್ಲೇ ಮೂವತ್ತ್ಮೂರು ಮೂವತ್ತ್ಮೂರು ಏರ್ ಪ್ರೆಷರ್ ಗುರು. ಇದು ಎರಡು ಮೂವತ್ತ್ಮೂರು ಮೂವತ್ತ್ಮೂರು ಓಲಾ ಎಸ್ ಒನ್ ಪ್ರೋ ಜೆಂಟುದು. ಯಾರಿಗಾರು ಗೊತ್ತಿಲ್ಲ ಅಂದರೆ ನಿಮ್ಗೆ ಹೆಲ್ಪ್ ಆಗ್ಬೋದು. Because ಗುರು ಮಾಮೂಲಿ ಪೆಟ್ರೋಲ್ ಸ್ಕೂಟಿದು I think ಬೇರೆ ಇರುತ್ತೆ. ಆ್ಯಕ್ಟಿವಾ, ಸುಜುಕಿ ಆಕ್ಸೆಸ್ ಮುಂದೆ ಟೈರ್ ಪ್ರೆಷರ್ ಬೇರೆ, ಹಿಂದೆ ಟೈರ್ ಪ್ರೆಷರ್ ಬೇರೆ. ಮುಂದೆ ಒಂಚೂರು ಚಿಕ್ಕ ಇರುತ್ತೆ ಗುರು ಟೈರು, ಅದು ಹಿಂದೆ ಒಂಚೂರು ದೊಡ್ಡ ಇರುತ್ತೆ. ಏರ್ ಪ್ರೆಷರ್ ಬೇರೆ ಇರುತ್ತೆ. ಬಟ್ ಅದು ಅದೇ ನೀವು ಓಲಾ ಟೈರು ಎರಡು ಸೇಮ್ ಸೇಮ್ ಸೈಜ್ ಆಯ್ತಾ, ಅದರಿಂದ ನಿಮಗೆ ಬೇರೆ ಏರ್ ಪ್ರೆಷರ್ ಸಿಗಲ್ಲ. ಇವಾಗ ಅಲ್ಲಿ ಹೋಗಿ ಏರ್ ಹಾಕಿಸ್ಕೊಂಡು ಆರಾಮ್ಸಾಗಿ ಹೊರಡು, ನೆಮ್ಮದಿಯಾಗಿ ಹೋಗ್ಬೇಕು ಗುರು. ನಿಧಾನಕ್ಕೆ ಹೋದರು ಆಗತ್ತೆ. ನೋಡ್ತೀನಿ, ಯಾಕೋ ಇಲ್ವಲ್ಲಪ್ಪ ಯಾರು. ಊಟ ಏನಾದ್ರು ಹೋಗಿದಾರ? ಇಲ್ಲ ಅಂದ್ರೆ ಹೋಗಲ್ಲ. ಅಲ್ಲಿ ಯಾರು ಇದ್ರು ಹೋಗ್ತೀನಿ, ಇಲ್ಲ ಅಲ್ಲಿ ಮುಂದೆ ಎಲ್ಲಾರು ನೋಡಿದ್ರೆ ಆಯ್ತು. ಇಲ್ಲ ಅಲ್ಲಿ ಯಾರು, ಅಲ್ಲಿ ಅವ್ರು ಬ್ಯುಸಿ ಇದ್ದಾರೆ, ಬೇಡ ಬಾ. ಅಲ್ಲಿ ಮುಂದೆ ಎಲ್ಲಾರು ನೋಡ್ಕೊಂಡು ಹೋಗುವ, ಮುಂದೆ ಅಲ್ಲೆಲ್ಲಾರು ನೋಡಿದ್ರೆ ಆಯ್ತು ಬಾಬ್ರು. ನಲವತ್ತೈದು ಎಂಬತ್ತು ಕಿಲೋಮೀಟ್ರ್ ಇದೆ ಗುರು, ನನಗೆ ಬೇಕಾಗಿರೋದು ಅರವತ್ತು, ಇನ್ನೂ ಇಪ್ಪತ್ತು ಕಿಲೋಮೀಟ್ರ್ ಮಿಕ್ಕಿಸ್ತೀನಿ ನೋಡಿ ಪಕ್ಕ. Birthday ಮಾಡೋಣ ಅಂದ್ಕೊಂಡಿದ್ರು ಬೆಳಗ್ಗೆ, ಅದೇ ಹೇಳ್ದಂಗೆ ಲೇಟ್ ಆಗೋಯ್ತು. ಇನ್ನೊಂದು ಯಾವಾಗಲಾದ್ರು ತೋರಿಸಿದ್ರು ಆಯ್ತು ಬಿಡುಗರು. ಮತ್ತು ಸಿ ಎನ್ಸ್ದು ಪೇಪರೆಲ್ಲ ಅದೊಂಥರ ಫೈನಲೈಸ್ ಆಯಿತು, ಅಂದರೆ ಟೆಸ್ಟಿಂದು. ಅದು ಈ ವಿಡಿಯೋದಲ್ಲಿ ಬೇಡ ಗುರು, ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋ. ಹೋಲ್ಸೇಲಾಗಿ ಟೆಸ್ಟ್ ಬಗ್ಗೆನೇ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಈ ಸತಿ.
ಅದೊಂದು ಆಗಲಿ, ಅದೊಂದು ಮಾಡಿದ್ರೆ ಕರೆಕ್ಟ್ ಆಗತ್ತೆ. ಹೋಲ್ಸೇಲ್ ಟೆಸ್ಟ್ಗಳ ಬಗ್ಗೆನೇ ಒಂದೇ ವಿಡಿಯೋ, ಯಾವ್ಯಾವ ಟೆಸ್ಟ್ ಬರ್ದೀನಿ ಅದರೆಲ್ಲ ಒಂದು ವೀಡಿಯೋದಲ್ಲಿ ಮಾಡ್ತೀನಿ. ಎರಡು ಪೇಪರ್ ಕೊಟ್ಟಿದ್ದಾರೆ ಗುರು, ಒಂದಕ್ಕೆ ಕ್ರೆಡಿಟ್ಸ್ ಇಲ್ಲ, ಇನ್ನೊಂದಕ್ಕೆ ಕ್ರೆಡಿಟ್ಸ್ ಇದೆ ಕಂಪ್ಯೂಟರ್ ನೆಟ್ವರ್ಕ್ಸ್ಗೆ, ಬಟ್ ಅದು ಆಮೇಲೆ ಮಾಡೋಣ ಅಂತ. ನೇರಳೆ ಹಣ್ಣು ಹೋಗೋದಿತ್ತು ಬೇಡ, ಫಸ್ಟ್ ಇದಕ್ಕೆ ಏರ್ ಹಾಕಿಸ್ಬೇಕು ಗುರು. ಏರ್ ಹಾಕ್ಸಿದ್ರೆ ಅರ್ಧ ಕೆಲಸ ಮುಗ್ದಂಗೆ. ನೋಡಬೇಕು ಬ್ರದರ್, ಎಲ್ಲ ಹಾಕಿಸ್ತೀನಿ ಇನ್ನೂ ನನಗೂ ಗೊತ್ತಿಲ್ಲ, ಒಟ್ನಲ್ಲಿ ಹಾಕ್ಸೇ ಒಳ್ಳೇದು. ನೋಡೋಣ, ಅದೆಲ್ಲರೂ ಹಾಕ್ಸೋಣ ಇಲ್ಲ ನಾಳೆ ಬೇಕಾದ್ರೆ ಆರಾಮ್ಸಾಗಿ ಹಾಕಿಸ್ಬೋದು. ಅಲ್ಲಿ ಸ್ವಲ್ಪ ಹೊತ್ತು ಕಾಯ್ತಿದ್ದೆ, ಬಟ್ ನಾನು ಒಂಚೂರು ಬೇಗ ಹೋಗ್ಬೇಕು. ಅದರಿಂದ ಏನು ಅಂದರೆ ಫುಲ್ ಕಡಿಮೆ ಇಲ್ಲ, ಒಂದು ಸ್ವಲ್ಪ ಕಮ್ಮಿ ಆಗಿರ್ಬೇಕಷ್ಟೆ. ಅಲ್ಲೆಲ್ಲರೂ ಹಾಕ್ಸಿದ್ರಾಯ್ತು, ಸುಮ್ಮನೆ ಆರಾಮ್ಸಾಗಿ ಹೋಗೋದು ಗುರು. ಹೋಗೋದು ಗುರು ನಾಲ್ಕೂವರೆ ಮೇಲೆ ಆಯ್ತು ನನಗೆ ಗೊತ್ತಿರಂಗೆ, because ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ನಾರ್ಮಲ್ಗೂ ಹಾಕಿದ್ರು ಹೋಗೋಕ್ಕಾಗಲ್ಲ, ಅದೇ ಪ್ರಾಬ್ಲಮ್ ಇರೋದು. ನಾರ್ಮಲ್ಗೆ ಹಾಕಿದ್ರು ಹೋಗೋದಾಗಿದ್ರೆ ಒಂದೂವರೆ ಗಂಟೆಲಿ ಆರಾಮ್ಸೆ ಹೋಗ್ತಿದ್ದೆ ಗುರು, ನೆಮ್ಮದಿಯಾಗಿ ಹೋಗ್ತಿದ್ದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಕಡೆ ಒಂಚೂರು ಬೇಗ ಬಂದರೆ ನಾನೇ ಇನ್ನೊಂದು ಹತ್ತು ನಿಮಿಷ ಲೇಟಾಗಿ ಬರ್ಬೋದಿತ್ತು ಗುರು. ಎಂಟು ನಲ್ವತ್ತಕ್ಕೆ ಬಂದಿದ್ರೆ ಅನ್ಕೊ ಬಂದಿದ್ರೆ ನಾನು ಆರಾಮ್ಸಾಗಿ ಚಾರ್ಜ್ನ ಉಳಿಸ್ಕೊ ಬರ್ಬೋದಿತ್ತು. ಸುಮ್ಮನೆ ಮ್ಯಾಮ್ ಬಂದರೆ ಕಷ್ಟ, ಬರ್ತೀಯ ದಿನ ಯಾಕೆ ಲೇಟಾಗಿ ಹೋಗೋದು ಅಂತ ಬಂದೆ. ಆಮೇಲೆ ಗುರು ಇವತ್ತು ನೆಕ್ಸ್ಟ್ ಕ್ಲಾಸ್ ಇರಲಿಲ್ಲ. ಆಮೇಲೆ ಇನ್ಯಾವ್ದ್ಯಾವ್ದು ಇತ್ತು ಗುರು, ಪ್ಲಾಸ್ಟಿಕ್ ಪ್ರಾಡಕ್ಟ್ ಡಿಸೈನ್ ಇತ್ತು, ಓ ಎಸ್ ಇತ್ತು, ಮತ್ತು ನಮ್ಮ ಕಂಪ್ಯೂಟರ್ ನೆಟ್ವರ್ಕ್ಸ್ ಇತ್ತು. ಇನ್ನು ಅಷ್ಟೇ ಗುರು ಇದ್ದಿದ್ದು ಇವತ್ತು, ಬರೀ ನಾಲ್ಕೇ ಕ್ಲಾಸ್ ಟೋಟಲ್ ಗುರು. ಎಷ್ಟು ಅವರ್ ಬರುತ್ತೆ ಗೊತ್ತಾ ಗುರು? ಮೂರುವರೆ ಗಂಟೆ ಕ್ಲಾಸ್ಗೆ ಮೂರುವರೆ ಗಂಟೆ ಮೇಲೆ ಜರ್ನಿ ಮಾಡ್ತೀನಿ. ಯಾರೂ ಈ ಥರ ಮಾಡಲ್ಲ ಗುರು. ಬಿಲ್ಟ್ ಡಿಫ್ರೆಂಟ್ ಅಲ್ವ ಒಂಥರ, ಬಿಲ್ಟ್ ಡಿಫ್ರೆಂಟಾಗೇ ಇರಬೇಕು, ಇಲ್ಲಾಂದರೆ ಕಷ್ಟ ಆಗ್ಬಿಡುತ್ತೆ. ಇವಾಗ ಗುರು ಏನಿಲ್ಲ, ಡೈರೆಕ್ಟ್ ಇಲ್ಲಿ ಹೋಗ್ತೀನಿ, ಗಾಡಿ ರೈಟ್ ಹೊಡಿಯೋದೆ, ಡೈರೆಕ್ಟ್ ರೈಟ್ ಹೊಡಿತೀನಿ ಇಲ್ಲಿ. ಅಲ್ಲಿಂದ ಡೈರೆಕ್ಟ್ ಮಣಿಪಾಲ್ ಆಸ್ಪತ್ರೆ ತನಕ ಹೋಯ್ತದೆ. ಅಲ್ಲೊಂದು ಲೆಫ್ಟ್ ಹೊಡೆದ್ರೆ ಇನ್ನು ಡೈರೆಕ್ಟು ಶ್ರೀರಂಗಪಟ್ಟಣ, ಪಾಂಡವಪುರ, ಜಕ್ನಹಳ್ಳಿ, ಮೇಲ್ಕೋಟೆ. ಏನು ಇಲ್ಲಿಂದ ಶ್ರೀರಂಗಪಟ್ಟಣ ಕಂಪ್ಲೀಟ್ ಸ್ಟ್ರೈಟ್ ರೋಡ್ ಗುರು, ಹೋಗೋದೇ ಗೊತ್ತಾಗಲ್ಲ, ನೆಮ್ಮದಿ ರೋಡದು. ನಿಧಾನಕ್ಕೆ ಹೋದರೆ ಫುಲ್ ನೆಮ್ಮದಿ ರೋಡದು. ಎಕ್ಸ್ಪ್ರೆಸ್ ವೇಲಿ ಸ್ಕೂಟಿಗೆ ಅಲೋ ಇಲ್ಲ ಗುರು, ಸರಿನಾ ಗುರು? ಇವಾಗ ಇಲ್ಲೇ ರೈಟ್ ಹೊಡಿಯೋದು, ನೆಕ್ಸ್ಟ್ ಕಂಪ್ಲೀಟ್ ಆ ರೋಡ್ ಹೆಂಗೆ ಹೋಗತ್ತೆ ಹಂಗೆ ಬೈತಾ ಇರೋದಷ್ಟೇ. ಇಲ್ಲಿ ರೈಟ್ ಹೊಡೆದ್ರೆ ಮುಗೀತು. ತಡೀರಪ್ಪ, ಹೋಗ್ಲಿ ಗುರು, ಅದು ಇವೆರಡು ಕಾರು ಹೋಗ್ಲಿ.
ಆರಾಮ್ಸಾಗಿ ಹಿಂಗೆ ರೈಟ್ ತಿರುಗಿಸ್ಕೊಂಡು ಹೋದರೆ ಗುರು ಸ್ಟ್ರೈಟು ಮುಗೀತು ಕೆಲಸ. ಒಂದೇ ರೋಡು ಗುರು, ಮೂವತ್ತು ಕ್ರೂಸ್ ಹಾಕಿ ಬಿಟ್ಬಿಡ್ತೀನಿ ಸಾಕು, ಹೋಗ್ಲಿ ಅದು ಮೂವತ್ತೇಳು ಮೂವತ್ತೆಂಟು ಅದ್ರ ಪಾಡಿಗೆ ಅದು ಹೋಗೋದೆ, ನಮ್ಮ ಪಾಡಿಗೆ ನಾವು ಹೋಗೋದ. ಸೊ ಅದ್ರ ಪಾಡಿಗೆ ಗಾಡಿ ಪಾಡಿಗೆ ಗಾಡಿ ಹೋಗೋದು ಗುರು, ನಮ್ಮ ಪಾಡಿಗೆ ನಾವು ಕೂತ್ಕೊಂಡ್ರೆ ಮುಗ್ದೋಯ್ತು. ಚೂರು ರೋಡ್ ನೋಡ್ಬೇಕು, ಹಂಗಂತ ರೋಡೆಲ್ಲ ನೋಡಲ್ಲ ಮಲ್ಕೋತೀನಿ, ಅವೆಲ್ಲ ಆಗಲ್ಲ. ಇದು ಆಟೋ ಪೈಲಟ್ ಅಲ್ಲ ಗುರು, ಕ್ರೂಸ್ ಅಷ್ಟೇ. ಕ್ರೂಸ್ ಅಂದರೆ ಗುರು ನೀನು ಎಷ್ಟಕ್ಕೆ ಸೆಟ್ ಮಾಡಿಬಿಡ್ತೀಯ, ಅದೇ ಸ್ಪೀಡಲ್ಲಿ ಕಾನ್ಸ್ಟೆಂಟಾಗಿ ಹೋಗ್ತಿರ್ತದೆ. ಮತ್ತು ನೀನು ಕ್ರೂಸ್ನ ಸೆಟ್ ಮಾಡ್ತೀಯಲ್ಲ ಗುರು, ನಾನು ತರ್ಟಿ ಏಯ್ಟಿಗೆ ಸೆಟ್ ಮಾಡಿ ಇಟ್ಟಿದ್ದೀನಲ್ಲ, ಇದು ಸ್ಪೀಡು ಅಷ್ಟೇ ಕಾನ್ಸ್ಟೆಂಟಾಗಿ ಮೇಂಟೈನ್ ಮಾಡೋದು ಗುರು. ಸ್ಪೀಡ್ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗೋಲ್ಲ. ಆದರೆ ಒಂದು ಕಿಲೋಮೀಟ್ರು ಹಂಗೆ ಹಿಂಗೆ ಆಟ ಆಡ್ಬೋದು. ಒಂದೊಂದು ಸತಿ ಆಟ ಆಡಿದೆ, ಆದರೆ ಜಾಸ್ತಿ ಒಂದು ಕಿಲೋಮೀಟ್ರ್ ಮೇಲೆ ಹೋಗಲ್ಲ ಗುರು. ಲೆಸ್ ಆರ್ ಮೈನಸ್ ಒನ್ ಅಂತ ಅಂದ್ಕೊಂಡ್ರು ನೀವು ಓಕೆ. ಇದು ಮೂವತ್ತೆಂಟು ಅಂದರೆ ಗುರು ಮೂವತ್ತೆರಡು ಮೂವತ್ತ್ಮೂರಲ್ಲ ಹೋಯ್ತಿರ್ತದೆ, ಏನೂ ಮಾಡೋಕ್ಕಾಗಲ್ಲ, ಹಂಗೆ ತೋರಿಸ್ತಾರೆ ಡಿಸ್ಪ್ಲೇಲಿ. ಆರಾಮ್ಸಾಗಿ ಹೋಗೋದಷ್ಟೆ. ನೋಡ್ತೀನಿ ಗುರು, ಅಲ್ಲೆಲ್ಲಾರು ಇದ್ದರೆ ಏರ್ ಹಾಕಿಸ್ತೀನಿ, ಇಲ್ಲ ಅಂದರೆ ನಾನು ಡೈರೆಕ್ಟು ಮುಂದೆ ಎಲ್ಲಾದರೂ ಹೋಗಿ ಆರಾಮ್ಸಾಗಿ ಸಿಗ್ತೀನಿ. ಬರ್ತ್ಡೇ ಪ್ಲ್ಯಾನ್ ಕೇಳೋದಾದ್ರೆ ಏನಿಲ್ಲ ಗುರು, ಕೇಕ್ ಕಟ್ ಮಾಡೋದು ಅಷ್ಟೇ, ಇನ್ನೇನು ಇಲ್ಲ ಬರ್ತ್ಡೇ ಪ್ಲ್ಯಾನು. ಹೊಸ ಬಟ್ಟೆ ಹಾಕೊಳ್ಳೋದು, ಕೇಕ್ ಕಟ್ ಮಾಡೋದು ಅಷ್ಟೇ ಬರ್ತ್ಡೇ ಪ್ಲ್ಯಾನ್, ನಂದು ಏನೂ ಇಲ್ಲ, ಸಿಂಪಲ್ ಬರ್ತ್ಡೇ ಪ್ಲ್ಯಾನ್. ಆಮೇಲೆ ನನ್ನ ತಂಗಿ ಐಸ್ ಕ್ರೀಮ್ ಮಾಡಿದಾಳೆ ಗುರು, ಐಸ್ ಕ್ರೀಮ್ ತಿನ್ನೋದು ಕ್ರೇಜಿ ಅಷ್ಟೇ. ಇನ್ನೇನು ಬರ್ತ್ಡೇ ಪ್ಲ್ಯಾನ್ ಏನೂ ಇಲ್ಲ. ಹ್ಞೂ ಅಷ್ಟೇ ಗುರು. ಇನ್ನು ನಾನು ಸಿಗ್ತೀನಿ ಮುಂದೆ ಎಲ್ಲಾರು ಶ್ರೀರಂಗಪಟ್ಟಣನೋ ಅಥವಾ ಪಾಂಡವಪುರ ಆದಮೇಲೆ. ಹ್ಞೂ ಅಣ್ಣ. Sir Manjula K Manoj M ಅಂತ ಇದೆ, ಎರಡಿದೆ ಸರ್ ನಂದು. ಆದರೆ ಮೋಟೋ ವ್ಲಾಗ್ ಎಲ್ಲ ಅದರಲ್ಲಿ ಹಾಕ್ತೀನಿ. ಹಾಂ, ಮಂಜುಳಾ ಕೆ ಮನೋಜ್ ಎಮ್ ಅಂತ, ಅಂದರೆ ಅಮ್ಮನ ಹೆಸರು ನನ್ನ ಹೆಸರು ಕೆ ಮನೋಜ್ ಎಮ್ ಅಂತ ಸರ್. ಸರ್ ಅಂದರೆ ಅದು ನಾನು ಐದು ಏಳು ವರ್ಷದ ಹಿಂದೆನೇ ಮಾಡಿದ್ದು. ಅವಾಗ ಒಂದೇ ಸತಿ ನೇಮ್ ಚೇಂಜ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಅದು ನಾನು ಆಮೇಲೆ ಮತ್ತೆ ಅದು ಹಂಗೆ ಇರಲಿ ಅಂತ ನಾನು ಚೇಂಜ್ ಮಾಡಲಿಲ್ಲ, ಅದು ಹಂಗೆ ಇರಲಿ ನೇಮು. ಹಾಂ ಸರ್, ಅಂದರೆ ನಾನು ಪಾಠನೂ ಮಾಡ್ತೀನಿ, ಪಾಠ ಮತ್ತು ಸ್ವಲ್ಪ ಟೀಚ್ ಮಾಡ್ತೀನಿ ಟೆಂತಿಂದೆಲ್ಲ ಬಿಟ್ಟರೆ ಅವಾಗ ಇವಾಗ ಒಂದೊಂದು ಬ್ಲಾಗ್ ಮಾಡ್ಕೋ. ಪ್ರಮೋಷನ್ಸ್ ಸರ್ ಅಂದರೆ ಮಾನಿಟೈಸ್ ಅಂದರೆ ನಾನು ಕನ್ಸಿಸ್ಟೆನ್ಸಿ ಮಾಡಲ್ಲ, ಅದೇ ಪ್ರಾಬ್ಲಮ್.
ಹಾಂ ಸರ್, ಹಾಂ ಸೇಮ್ ನೇಮು. ಮಳೆ ಬರಂಗಾಗಿದೆ ಗುರು, ಬರದೇ ಹೋದರೆ ಸಾಕು ನೆಮ್ಮದಿಯಾಗಿ. ಬರ್ತ್ಡೇ ದಿನನೂ ಮಳೇಲಿ ನಿಂತ್ಕೊ ಹೋಗೋ ಎಲ್ಲ ಅವಸ್ಥೆ ಬೇಡ. ಮಳೆ ನಿಂತ್ಕೊಂಡೇ ಹೋಗ್ಬೇಕು ಅಂತ ಇದ್ದೀರಿ, ಒಂದೂವರೆಗೆ ಬಿಟ್ಬಿಟ್ಟಿರುವೆ ನಾನು. ನಿಂತ್ಕೊಂಡು ಹೋಗೋಕೆ ಇಷ್ಟ ಇಲ್ಲ. ಇನ್ನೂ ಎಪ್ಪತ್ತೆರಡು ಕಿಲೋಮೀಟ್ರ್ ಹೋಗ್ಬೋದು ಅಂತ ತೋರಿಸ್ತಿದೆ. ಇಲ್ಲಿ ಏಳು ಪಾಯಿಂಟ್ ನಾಲ್ಕು ಆಗಿದೆ. ಆರಾಮ್ಸಾಗಿ ಹೋಗ್ತಾ ಇದ್ದೀನಿ ಗುರು, ಅಷ್ಟೇ ಹೋಗ್ತಾ ಇರೋದು. ಇನ್ನೇನು ತಲೆ ಬಿಸಿ ಏನಿಲ್ಲ, ಆರಾಮ್ಸಾಗಿ ಹೋಗ್ತಾ ಇರೋದೆ. ಹೋಗೋಣ. ಇವಾಗ ಇಲ್ಲೇ ಆಫ್ ಮಾಡ್ತೀನಿ, ಹೆಂಗೆ ಇದ್ರು ರೆಡ್ ಸಿಗ್ನಲ್ ಇದೆ, ಆಫ್ ಮಾಡಿಬಿಡಮ್ಮ. ಇನ್ನು ನೋಡಮ್ಮ, ಶ್ರೀರಂಗಪಟ್ಟಣ ಅಥವಾ ಪಾಂಡವಪುರ ಅಥವಾ ಜಕ್ನಳ್ಳಿ ಎಲ್ಲಾರು ಆನ್ ಮಾಡ್ತೀನಿ. ಏನಂತೀರಾ ಬ್ರೋ, ಫುಲ್ ಡೈಲಿ ವ್ಲಾಗ್ ಮಾಡೋದಾ? ಅರೆ ಡೈಲಿ ಕಂಟಿನ್ಯೂಯಸ್ ಆಗಿ ಮಾಡೋದಾ? ಏನಂತೀರ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಸುಮ್ಮನೆ. ಏನಂತೀರ ಅವರು, ಬೇಕಾ ಬೇಡವಾ? ಅಥವಾ ನಿಮ್ಗೇನಾದ್ರು ಡೌಟ್ಸ್ ಇದ್ರೂ ಸಹ ಕಾಮೆಂಟ್ ಮಾಡ್ಬೋದು, ನಾನು ರಿಪ್ಲೈ ಮಾಡ್ತೀನಿ ಗುರು. ತಲೆ ಕೆಡಿಸ್ಕೋಬೇಡಿ. ನಂದು ಇನ್ಸ್ಟಾ I D ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಫಾಲೋ ಮಾಡಿ. ಬಟ್ ಅಷ್ಟು ಆ್ಯಕ್ಟಿವ್ ಆಗಿರಲ್ಲ, ಅದೊಂದೇ ಪ್ರಾಬ್ಲಮ್ಮು ಅಷ್ಟೇ ಗುರು, ಇನ್ನಿಲ್ಲ. ನಾನು ಆಫ್ ಮಾಡ್ತೀನಿ. ಇನ್ನು ಸಿಗೋಣ ಜಕ್ನಹಳ್ಳಿಲೋ ಪಾಂಡವಪುರದಲ್ಲೋ ಅಥವಾ ಮೈಸೂರು ಬಿಟ್ಟ ಮೇಲೋ ಸಿಗೋಣ ಎಲ್ಲೋ ಒಂದು ಕಡೆ. ಎರಡು ಎರಡು ಮೂವತ್ತ್ಮೂರು ಮೂವತ್ತ್ಮೂರು ಎರಡು ಗೈಸ್, ಇದು ಎರಡು ಮೂವತ್ತ್ಮೂರು ಮೂವತ್ತ್ಮೂರು ಬರುತ್ತೆ ಆಯಿತಾ. ಏರ್ ಕಡಿಮೆ ಇತ್ತು ಅಂತ ಹೇಳಿದೆ, ನೋಡೋಣ ಎಷ್ಟಿತ್ತು. ಇಪ್ಪತ್ತ್ಮೂರು ಇತ್ತು ಅವರು, ಅದಕ್ಕೆ ಒಂಚೂರು ರೇಂಜ್ ಕಡಿಮೆ ಬಂದಿರುತ್ತೆ. ಇಲ್ಲ ಅಂದರೆ ಹೆಂಗೆ ಬಂದರೂ ಕೂಡ ನನಗೆ ಐವತ್ತೈದು ಪರ್ಸೆಂಟ್ ಉಳೀತಿತ್ತು. ಮೂವತ್ತ್ಮೂರು ಬೇಕು. ಮಳೇಲಿ ಸಿಗಾಕೊಳ್ದೇವ್ರೆ ಸಾಕು. ಏನು ಗುರು ಮಳೆ ಬೇರೆ ಬರ್ತಿದೆ, ಚೂರು ಅನೀತಿದೆ. ನೋಡ್ತೀನಿ ಎಲ್ಲರೂ ಅಲ್ಲಿ ಹೋಗಿ ನಿಲ್ಲಿಸ್ಕೊಂಡ್ರೆ ಆಯ್ತು, ಏನೂ ಮಾಡೋಕ್ಕಾಗಲ್ಲ. ಅರ್ಧ ಬಂದಿದ್ದೀನಿ, ಅರ್ಧ ಬಂದಮೇಲೆ ಮುಗಿಸ್ಬೇಕಷ್ಟೆ. ಇವಾಗ ಇದು ಅಷ್ಟೇ ಗುರು. ಹಿಂದೆದು ಇದು ಮೂವತ್ತ್ಮೂರೇ, ಅದೇ ಹೋಂಡಾ ಆ್ಯಕ್ಟಿವಾದು ನಾನು ನೋಡ್ದಂಗೆ ಇಪ್ಪತ್ತೈದು ಮೂವತ್ತೈದು ಏನೋ ಇತ್ತು. ಮುಂದೆದು ಇಪ್ಪತ್ತೈದು ಹಾಕಿದ್ರು, ಹಿಂದೆದು ಮೂವತ್ತ್ಮೂರು, ಇದು ಇಪ್ಪತ್ತ್ನಾಲ್ಕು ಇತ್ತು ಗುರು. ಅದಕ್ಕೆ ರೇಂಜ್ ಕಡಿಮೆ ಬಂದಿರೋದು. ಒಂದು ಸತಿ ಏರ್ ಪ್ರೆಷರ್ನ ನೋಡ್ಕೊಳ್ಳಿ, ಅದು ಫೀಲ್ ಆಗುತ್ತೆ ಕಡಿಮೆ ಇದೆ ಅಂತ. ಬಟ್ ನೀವು ಒಂದು ಸತಿ ನೋಡಿಕೊಂಡ್ರೆ ಕರೆಕ್ಟಾಗಿ ನಿಮಗೆ ಗೊತ್ತಾಗ್ಬಿಡೋದು ಗುರು, ಓಡಿಸುವಾಗಲೇ ಮೂಮೆಂಟಲ್ಲೇ ಏರ್ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ. ಮಳೆ ಬೇರೆ ಬರಂಗಾಗ್ತಿದೆ, ಮಳೆ ಜಾಸ್ತಿ ಆದರೆ ಫೋನ್ ತೆಗೆದು ಹಾಕ್ತೀನಿ. ಓಕೆ ಸರಿ ಬಾಬ್ರು, ಒಳ್ಳೇನ ಏರು ಹಾಕಿಸ್ಬಿಟ್ಟೆ ಇವತ್ತೆ. ಮೂವತ್ತ್ಮೂರು ಮೂವತ್ತ್ಮೂರು ಇನ್ನು ನಿಧಾನಕ್ಕೆ ಹೋಗ್ತೀನಿ ಗುರು. ನಲ್ವತ್ತು ಪರ್ಸೆಂಟ್ ಇದೆ, ನೋಡೋಣ. ನಲ್ವತ್ತು ಪರ್ಸೆಂಟ್ ಇದ್ದಾಗ ಒಂಬತ್ತು ಪಾಯಿಂಟ್ ಒಂದು ಕಿಲೋಮೀಟರ್ ಹೋಗಿದೆ. ನಾನು ನೆಕ್ಸ್ಟು ಮೂವತ್ತು ಪರ್ಸೆಂಟ್ ಆದಾಗ ಗುರು ಕ್ಯಾಮ್ರಾ ಆನ್ ಮಾಡ್ತೀನಿ. ಅಟ್ಲೀಸ್ಟ್ ಗುರು ಅವರು ಹೇಳ್ದಂಗೆ ಒಂದು ಪಾಯಿಂಟ್ ಎಂಟು ಒಂದು ಪಾಯಿಂಟ್ ಎಂಟು ಅಂದರು ಮೂರು ಪಾಯಿಂಟ್ ಆರು ಗುರು. ಅಟ್ಲೀಸ್ಟ್ ಇದು ಇನ್ನು ಹದಿನೇಳು ಕಿಲೋಮೀಟ್ರಾದ್ರು ಕೊಡ್ಬೇಕು ನನಗೆ. ಏಳು ಪ್ಲಸ್ ಒಂಬತ್ತು ಎಷ್ಟು ಗುರು? ಇಪ್ಪತ್ತಾರು ಕಿಲೋಮೀಟ್ರು ಹೋದರೆ ಗುರು ನನಗೆ ಒಳ್ಳೆ ನೆಮ್ಮದಿ. ಮಿಸ್ಸಾಗಿ ಏನಾದ್ರು ಅದು ಇಪ್ಪತ್ತೊಂಬತ್ತೆಲ್ಲ ಕೊಟ್ಬಿಟ್ರೆ ಫುಲ್ ಕ್ರೇಜಿ ಆಗಿಬಿಡ್ತೀನಿ. ಇಷ್ಟರಲ್ಲೇ ಹೋಗೋದು ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು. ಸರಿ ಗುರು, ಇಲ್ಲಿ ನಿಲ್ಲಿಸ್ತೀನಿ ಗೈಸ್. ಇವಾಗ ಇಲ್ಲಿ ನಿಲ್ಲಿಸಿ ಕ್ಯಾಮ್ರಾ ಆನ್ ಮಾಡಿ ಮುಂದೆ ಮೂವತ್ತು ಪರ್ಸೆಂಟ್ ಆದ ಕ್ಯಾಮ್ರಾನ ಆನ್ ಮಾಡ್ತೀನಿ ಗೈಸ್, ಸರಿನಾ ಗೈಸ್? ಇವಾಗ ಇದು ಚಾರ್ಜ್ ನೋಡಿ ಮೂವತ್ತು ಪರ್ಸೆಂಟ್ ಆಗಿದೆ. ಇಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀನಿ ಗುರು ಹತ್ತು ಪರ್ಸೆಂಟಲ್ಲಿ. ಒಂಥರ ಗ್ರೇಟ್ ಅಂತಲೇ ಹೇಳ್ಬೋದು. ಹತ್ತು ಪರ್ಸೆಂಟಲ್ಲಿ ಇಪ್ಪತ್ತು ಕಿಲೋಮೀಟರ್ ಬಂದಿದ್ದೀನಿ ಗುರು, ಕ್ರೇಜಿ ಅಲ್ಲ. ನಾವು ಶುರು ಮಾಡಿದಾಗ ಇದ್ದಿದ್ದು ನಲವತ್ತಾರು ನಲವತ್ತೈದು ಅನ್ಸುತ್ತೆ. ಇನ್ನು ಹದಿನಾರು ಪರ್ಸೆಂಟಲ್ಲಿ ಗುರು ಮೂವತ್ತು ಕಿಲೋಮೀಟ್ರ್ ಹತ್ರ ಹತ್ರ ಇಪ್ಪತ್ತೊಂಬತ್ತು ಕಿಲೋಮೀಟ್ರು ಬಂದಿದ್ದೀನಿ. ಒಂಥರ ಕ್ರೇಜಿ ಅಂತಲೇ ಹೇಳ್ಬೋದು. ನೋಡಿ ಗುರು, ಇಲ್ಲಿ ಆಂಜನೇಯನ ಫೋಟೋ ಹಾಕಿಸ್ಕೊಂಡಿದ್ದಾರೆ ಓಮಿನಿ ಹಿಂದೆ. ಬನ್ನಿ ಇನ್ನು ಒಳ್ಳೆನಾ ಗುರು. ಇವಾಗ ನಾನಿರೋದು ಪಾಂಡವಪುರ ರೈಲ್ವೆ ಸ್ಟೇಷನ್ ಬಿಟ್ಟಿದ್ದೀನಿ. ಇನ್ನೇನು ಪಾಂಡವಪುರ ಹತ್ರ ಹತ್ರನೇ ಹೋಗ್ತಾ ಇದ್ದೀನಿ ಗುರು. ಪಾಂಡವಪುರದಿಂದ ಚಕ್ನಹಳ್ಳಿ, ಚಕ್ನಹಳ್ಳಿಯಿಂದ ಮೇಲ್ಕೋಟೆಗೆ ಹೋಗಿ ಈ ಒಂದು ವ್ಲಾಗ್ನ ಎಂಡ್ ಮಾಡೋಣ ಗುರು. ಇವಾಗ ಹಂಗೆ ಇಲ್ಲಿ ವಿಡಿಯೋ ಆಫ್ ಮಾಡ್ಕೊಂಡು ಹೋಗ್ತೀನಿ ಗುರು.
ಗೈಸ್, ಇವತ್ತು ಮಳೆ ಬರಬಾರ್ದು ಅಂದ್ಕೊಂಡೆ, ಆದರೂ ಸಹ ಮಳೆಗೆ ನಾನು ಸಿಕ್ಕಾಕೊಂಡು. ಗೈಸ್, ನೀವು ಗಾಡಿ ನೋಡ್ತಿರ್ಬೋದು ಅಲ್ಲಿದೆ. ನಾನು ಇಲ್ಲೇ ಹಿಂಗೆ ಇದ್ದೆ ಗುರು, ಮಳೆ ಬಂತು ಅಂತ ಈ ಕಡೆ ಬಂದೆ. ಗಾಡಿ ನಿಲ್ಲಿಸ್ಬಿಟ್ಟು ನಾನು ಮೇಯ್ನು ಗಾಡಿ ನಿಲ್ಲಿಸಿದೆ ಕ್ಯಾಮ್ರಾ ಆಫ್ ಮಾಡೋಣ ಅಂತ. ಮಳೆ ಬರ್ತಿತ್ತು ಒಂಚೂರು, ನಾನು ಚೂರು ಬರತ್ತೆ ಅಂತ ಅಂದ್ಕೊಂಡೆ. ಇನ್ನೂ ಮಳೆ ಇದೆ, ನೋಡ್ತೀನಿ, ಆದರೆ ಹೋಗ್ತೀನಿ, ಇಲ್ಲ ಇನ್ನೊಂದು ಐದು ನಿಮಿಷ ಇರೋಣ ಗುರು. ಯಾಕೋ ಜಾಸ್ತಿ ಆಯಿತು ಮತ್ತೆ ಮಳೆ, ಬೇಡ ಫುಲ್ ಯಾಕೆ ನೆನ್ಕೋ ಹೋಗೋದು ಅಂತ ಅಷ್ಟೆ. ಗಾಡಿಯಲ್ಲಿದೆ, ಗಾಡಿ ಒಂಥರ ಫುಲ್ಲು ಕ್ಲೀರ್ ಆಯಿತು. ಗಾಡಿ ಇಲ್ಲೇ ತಂದು ಹಾಕೋಬಿಡ್ತೀನಿ ಈಗ. ಆಮೇಲೆ ಒಳ್ಳೆನ ಗುರು, ನಾನು ಇವಾಗಲೇ ಪಟ್ ಅಂತ ಒಳ್ಳೆನ ಅಂತ ಅಂದ್ಕೊಂಡೆ, ಬಟ್ ಬೇಡ, ನಿಧಾನಕ್ಕೆ ಒಳ್ಳಮ್ಮ. ಮಳೆ ಇದೆ, ಯಾಕೆ ಪೂರ್ತಿ ನೆನ್ಕೋ ಹೋದೆ, ನೆನೆಯಲ್ಲ ನಾನು ಹೆಲ್ಮೆಟ್ ಹಾಕೊಂಡ್ರೆ. ನೋಡ್ತೀನಿ ಗುರು, ಆದರೆ ಹೊರಟು ಬಿಡ್ತೀನಿ. ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ ಅಷ್ಟೇ. ಇಲ್ಲ ಅಂದರೆ ಇಲ್ಲೇ ಇದ್ದು ಸ್ವಲ್ಪ ಹೊತ್ತು ಆಮೇಲೆ ಹೊರಡೋಣ. ಅಲ್ಲಿ ಹಿಂದೆ ಏನೋ ಲೋಡ್ ಮಾಡ್ತಾವ್ರು, ಅದೇನು ಅಂತ ಕರೆಕ್ಟಾಗಿ ಕಾಣ್ತಿಲ್ಲ, ನಿಮಗೆ ಕಾಣ್ತಿರ್ಬೋದಲ್ಲ, ಯಾವುದೋ ಒಂದು ವೆಹಿಕಲ್ ಇದೆ, ನೋಡೋಣ ಗುರು.
ಗೈಸ್, ಫೈನಲಿ ಮೇಲ್ಕೋಟೆ ರೀಚ್ ಆದೆ ಗುರು. ಇನ್ನೂ ಹನ್ನೊಂದು ಪರ್ಸೆಂಟ್ ಚಾರ್ಜ್ ಇದೆ. ಮನೆಗೆ ಹೋಗೋಷ್ಟೊತ್ತಿಗೆ ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತು ಪರ್ಸೆಂಟ್ ಅಥವಾ ಆರು ಪರ್ಸೆಂಟ್, ಆರಂತೂ ಇದ್ದೇ ಇರತ್ತೆ. ಏಳೋ ಎಂಟೋ ಇರತ್ತೆ ಗುರು, ಅಪ್ರಾಕ್ಸಿಮೇಟ್ಲಿ ಆರಂತೂ ಇದ್ದೇ ಇರತ್ತೆ. ಅದೊಂದು ನಂಬಿಕೆ ಗುರು. ಆರಾಮ್ಸಾಗಿ ಬಂದೆ. ಮೇಲ್ಕೋಟೆ ಬೆಟ್ಟ ನಿಮಗೆ ಕಾಣ್ತಾ ಇರ್ಬೋದು. ಇಲ್ಲೇ ಯದುಶೈಲ ಹೈಸ್ಕೂಲ್ ಸಹ ಇಲ್ಲೇ ಇದೆ, ನೋಡ್ಕೊಬಿಡಿ. ಏನಿಲ್ಲ ಗುರು, ಈ ಒಂದು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ನನ್ನ ಬರ್ತ್ಡೇಗೂ ವಿಶ್ ಮಾಡಿ ಗುರು, ನಾನೇ ಕೇಳ್ಕೊತಿದ್ದೀನಿ ಒಂಥರ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.